ನನ್ನ ಔಟ್ಸೈಡ್ ರಾಣಿ ಜೋಡಿ ಚಾಟ್ ಮಾಡೋಕೆ ಈ ರೂಮ್ ಬೆಸ್ಟ್. ಫಸ್ಟ್ ಫ್ಲೋರ್ ಹೆಂಗಿದ್ರು. ಆಮೇಲೆ ನನ್ನ ಹೆಂಡತಿ ಕೆಳಗಿರ್ತಾಳೆ, ಆಕೆ ಮ್ಯಾಲೆ ಬರಂಗಿಲ್ಲ. ಈ ರೂಮ್ನಾಗ ಕೂತ ಆರಾಮಾಗಿ ಫ್ರೀಯಾಗಿ ಚಾಟ್ ಮಾಡ್ಬೋದು. ಇಲ್ಲೇ ಏ ಇಲ್ಲಿ ಬೇಡ, ಇಲ್ಲಿ ಕೂತಾಗಕ್ಕಿ ಆ ಕಡೆ ಈ ಕಡೆ ಓಡಾಡ್ಕತ್ತಂದ್ರೆ ಕಾಣಿಸ್ತೈತಿ. ಈ ಕಡೆ ಸೈಡಿಗೆ ಕೂತ ಚಾಟ್ ಮಾಡ್ಕೋತ ಕೂಡ್ನು ಆರಾಮಾಗಿ. ಹಾಂ ಹಾಂ Hi Rani, your D P is your own photo? Answer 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 ಮಾಡ, ಆನ್ಸರ್ ಮಾಡ. ಬಂತು. ಹಾಂ, it is none of your business. ಚಪ್ಪಲಿನ shawl ಒಳಗೆ ಹಾಕೊಂಡು ಮಾಡಿದ್ಲು. ಹಾಂ, ಬೇಡ ಬೇಡ, ಬರೇ ಬೇರೆ ಥರ ಮಾತು. ಓ ಪ ಏನೋ ಜೋರಾಗಿ ಮಾತಾಡತ್ತೀನಿ, ನನ್ನ ಹೆಂಡ್ತಿ ಕೇಳಿಸಿ ಆಕೆ ಬಂದ್ಲಂದ್ರೆ ಯಪ್ಪ. ಸುಮ್ಮ ಚಾಟ್ ಮಾಡೋದು, ಮೆಸೇಜ್ ಟೈಪ್ ಮಾಡು, ವಾಯ್ಸ್ ಬೇಡ, ವಾಯ್ಸ್ ಆಫ್. ಹಾಂ, ಈಗ ಬರೀ ಟೈಪಿಂಗ್.
ಹಾಂ, ಇದ್ದ ರೂಮ ಬೆಸ್ಟ್ ನೋಡಿ. ನಾನು ನನಗೆ ಗಂಡಗಂತೂ ಗೊತ್ತಾಗಿಲ್ಲ, ಈ ರೂಮ್ ಒಳಗೆ ಹೋಗ್ಬಿಟ್ರೆ ಆರಾಮಾಗಿ ಚಾಟ್ ಮಾಡ್ಬೋದು.
ಯಪ್ಪ, ಅಯ್ ನನ್ನ ಹೆಂಡ್ತಿ ಕೇಳಿಸಿಲ್ಲ, ಅದು ಖಾರ ಹಾಕ್ಬಿಟ್ಟಿದ್ಲ ನವನೇ, ಗಂಟ್ಲಕ್ಕೆ ಹಂಗೆ ಬಂದ್ಬಿಡ್ತು ಖಾರ. ಸದ್ಯ ಆಕಿ ಕೇಳಿಸಿಲ್ಲ. ಕೇಳಿಸಿ ಮ್ಯಾಲೆ ಬಂದ್ರೆ ಆಕೆ ಓಡಾಡ್ ಬಂದು ಏನಾತ್ರಿ ಏನಾತ್ರಿ ನೀರು ಕೊಡ್ರಿ ಕೊಡಾಕಿ. ಯಪ್ಪ, ನನ್ನ ರಾಣಿ ವಿಷಯ ಎಲ್ಲ ಗೊತ್ತಾಕೈತೆ, ಆಕಿ ಗೊತ್ತಾಗಿಲ್ಲ, ಆಕಿ ಇಲ್ಲಕ್ಕಿ ಹೋದ್ಲು ಬಿಡ. ಹಾಂ, ಈಗ ಆನ್ಸರ್ ಆನ್ಸರ್.
ಹಾಯ್ ರಾಣಿ, ಹೇಗಿದೀಯಾ? ನಿನ್ನ ಆ ಸುಂದರವಾದ ಮುಖವನ್ನ ನನಗೆ ಯಾವತ್ತೂ ನೀನು ದಯಪಾಲಿಸ್ತೀಯ. ನಿನ್ನ ಡಿ ಪಿ ಸುಂದರವಾಗಿದೆ. ಆ ಸುಂದರವಾದ ಮುಖವನ್ನ ನನಗೆ ಯಾವಾಗ ತೋರ್ಪಡಿಸ್ತೀಯ? ಏನ ಆ ಕಡೆ ಹೋಯ್ತ ನೋಡಿಲ್ಲ.
ನಿಮ್ಮ ಜೊತೆ ಚಾಟ್ ಮಾಡ್ತಾ ಇದ್ರೆ ಟೈಮ್ ಹೇಗೆ ಹೋಗುತ್ತೋ ಗೊತ್ತಾಗಲ್ಲ. ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ನನಗೆ, ನಿಮ್ಮ ಥರ ಕೇರ್ ಮಾಡೋರು ನಾನು ನೋಡೇ ಇಲ್ಲ. And once again thanks for the coming to my life dear. I love you so much and I miss you. ಎಷ್ಟು ತಮಾಷೆ ಮಾಡ್ತೀರಾ ಅಂದರೆ ನೀವು.
ಏನ ಆ ಕಡೆ ಹೋಯ್ತ.
ಮತ್ತು ನಾನು ಕೂಡ ಈ ನಿಮ್ಮ ಡಿ ಪಿ ನೋಡಿ ಕಳೆದು ಹೋಗಿದ್ದೀನಿ.
ನಿನ್ನಿಂದ ನಾನು ಹುಚ್ಚ ಹುಚ್ಚ ಆದಂಗ. ಆ ಕೆಲವು ಸಿನಿಮಾ ಅಲ್ಲಿ ಹೀರೋಗಳಾಗಿರ್ತಾರಲ್ಲ, ಹೀರೋಯಿನ್ ಹಿಂದೆ ಬಿದ್ದು ಹುಚ್ಚ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಆ ಎ ಸಿನಿಮಾ ಅಲ್ಲಿ ಹೀರೋಯಿನ್ ಹಿಂದೆ ಚಾಂದಿನಿ ಹೀರೋಯಿನ್ ಹಿಂದೆ ಆ ಉಪೇಂದ್ರ ಅವ್ರು ಬಿದ್ದು ಯಾವ ರೀತಿ ಹುಚ್ಚಾಗಿರ್ತಾರಲ್ಲ, ಆ ರೀತಿ ನಾನು ನಿನ್ನ ಮೇಲೆ ಹುಚ್ಚಾಗಿದ್ದೀನಿ. ಹುಚ್ಚ, ಪ್ರೀಚೆ ಪ್ರೀಚೆ ಆ ತರ ಹುಚ್ಚಾಗಿದ್ದೀನಿ. ಹೋಯ್ ಹೋಯ್
ಅದಕ್ಕೆಲ್ಲ ಟೈಮ್ ಬರುತ್ತೆ, ವೇಟ್ ಮಾಡಿ. ಅಷ್ಟು ಅರ್ಜೆಂಟಾ ನಾನು ನೋಡೋಕ್ಕೆ? ನನಗೂ ಅಷ್ಟೇ ಅರ್ಜೆಂಟ್ ಇದೆ ನಿಮ್ಮನ್ನು ನೋಡೋಕ್ಕೆ.
ಬೇಡ ಸದ್ಯಕ್ಕೆ, ಆಮೇಲೆ ಮತ್ತೆ ಚಾಟ್ ಮಾಡು. ಏನ
ಹಾಂ ಸರಿ ಸರಿ, ನಮ್ಮ ಪೇರೆಂಟ್ಸ್ ಬಂದರು, ಆಮೇಲೆ ಚಾಟ್ ಮಾಡ್ತೇನೆ. ಬಂದೆ ರೀ.
ಬಂದೆ.
ರೀ, ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಒಂದೆರಡು ದಿನ ಟ್ರಿಪ್ ಹೋಗಿ ಬರಬೇಕು ಅಂತಂದು ಪ್ಲ್ಯಾನ್ ಮಾಡೀವ್ರಿ.
ಹಾಂ,
ನಾನು ಹೋಗ್ಬೇಕಂತಾನೆ ಅನ್ಕೊಂಡಿನಿ. ಒಂದು ಹತ್ತರಿಂದ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ಬೋದು.
ಹೋಗಿ. ಏ ಬೇಡ ಬೇಡ, ರೊಕ್ಕ ಅಂದ್ರೆ ಟ್ರಿಪ್ಪ ಬೇಡ.
ಏ ಸುಮ್ಮಿರಿ, ನನ್ನ ಗೆಳತಿಯರ್ ಅದಾರಲ್ಲ ಸರಳ ವಿರಳ ಅವರೆಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಕತ್ತಾರ. ನಾನು ಒಂಚೂರು ಹಾಕೊಂಡು ಒಂದು ಎರಡು ದಿನ ಹೋಗಿ ಬರ್ತೀನಿ ರೀ.
ಏ ಅವ್ರು ಯಾರು ನಿಂಗೆ ಸ್ಪಾನ್ಸರ್ ಹಾಕಂದ್ರೆ ಅವ್ರ ರೊಕ್ಕ ಹಾಕೊಂಡು ನೀನು ಸ್ಪಾನ್ಸರ್ ಮಾಡಿ ಕರ್ಕೊಂಡು ಹೋಗಲ್ಲ.
ಅವರು ಹಾಕಾಕತ್ತಾರ, ನಾನು ಹಾಕ್ತೀನಿ. ಇದ್ರಾಗ ಏನೈತಿ, ಹದಿನೈದು ಸಾವಿರ ಅಲ್ಲ?
ನೀವು ಹೋಗ್ಬೇಡ ನೀ ಈಗ.
ಯಾಕೆ ಹೋಗ್ಬಾರ್ದ್ರಿ? ನಾ ಹೋಗಿ ಬರ್ತೀನಿ ಒಂದು ಎರಡು ದಿನ ಅಷ್ಟೆ, ಜಾಸ್ತಿ ದಿನ ಏನು ಹೋಗಲ್ಲ.
ಸರಿ, ಯಾವಾಗ ಹೋಗ್ತೀರಿ?
ನಾಳೆರ ನಾಡದ್ರ ಹೋಗ್ಬಿಡ್ತೀವಿ.
ಅಯ್ಯೋ, ನಿನ್ ಬಿಟ್ಟು ನಾ ಹೆಂಗೆ ಇರುದು? ನಿನ್ ಬಿಟ್ಟು ನನಗೆ ಎರಡು ದಿನ ಇರಾಕ ಮನ್ಸಾಗಲ್ಲ.
ಎರಡು ದಿನ ಅಡ್ಜಸ್ಟ್ ಮಾಡ್ಕೋರಿ.
ಆಯ್ತು, ಹೋಗ್ಬಾ. ಹಾ, ಈಗ ಆ ಕಡೆ ತಿರುಗೆ.
ನನಗೂ ಅದ ಬೇಕಾಗಿತ್ತು. ನಿಮ್ಮ ಜೋಡಿ ಯಾವಾಗ ಮಾತಾಡ್ತಾಳ, ನಾನು ನನ್ನ ಹುಡ್ಗನ್ ಜೋಡಿ ಮೆಸೇಜ್ ಮಾಡ್ತೀನಿ.
ನಿಂಗೆ ಗುಡ್ ನೈಟ್ ಹೇಳಕ್ ನಾ ಟರ್ನ್ ಆದ್ನೆ.
ನಾನು ಅದನ್ನೇ ಹೇಳಕ್ ಟರ್ನ್ ಅದೇ ರೀ.
ಹಂಗಂದೆ?
ಹಾಂ.
ಟರ್ನ್ ಆಗ, ಗುಡ್ ನೈಟ್ ಹೇಳಿದಲ್ಲ, ಟರ್ನ್ ಆಗಿ ಈಗ.
ವೆರಿ ಗುಡ್ ನೈಟ್ ರೀ.
Good night, good night.
ಹಾಂ.
ಅರೆ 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 ಚಡ್ ಅರೆ ಚಡ್ ಅರೆ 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 ಚಡ್ ಅರೆ ಚಡ್ ಅರೆ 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 ಚಡ್ ಅರೆ ಚಡ್ ಅರೆ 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 ಚಡ್ ಅರೆ ಚಡ್ ಅರೆ ಅರೆ.
ಏನ ಏನ?
ಇಲ್ಲಿ ಕೂತ ನನ್ನ ಹೆಂಡತಿ ಒಳಗೆ ಕೆಲಸ ಮಾಡಲಿ, ನಾ ಈಗ ನನ್ನ ರಾಣಿಗೆ ವಿಡಿಯೋ ಕಾಲ್ ಮಾಡೋಣ.
ಪ್ಲೀಸ್ ಬೇಗ ಕಾಲ್ ಅಟೆಂಡ್ ಮಾಡಿ. ಎಷ್ಟು ದಿನದಿಂದ ಕಾಯ್ತಾ ಇದ್ದೀನಿ ನಾನು ನಿಮ್ಮ ಮುಖ ನೋಡೋಕ್ಕೆ. ಫಾರ್ the first time ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ. ತುಂಬ ತುಂಬ ಥ್ರಿಲ್ ಅನ್ನಿಸ್ತಾ ಇದೆ. ಇನ್ನು ನಿಮ್ಮ ಮುಖ ನೋಡ್ಬಿಟ್ರೆ ಅದೆಷ್ಟು ಖುಷಿ ಪಡ್ತೀನೋ. ಬೇಗ ಬೇಗ ಪ್ಲೀಸ್.
ಫಸ್ಟ್ ಟೈಮ್ ಆಕಿ ಮುಖ ನಾನು ನೋಡತ್ತೀನಿ, ನನ್ನ ಮುಖ ಆಕಿ ನೋಡತ್ತಾಳ. ಏ ರಾಣಿ, ಈಗ ವಿಡಿಯೋ ಕಾಲ್ ಮಾಡ್ತಾನೆ ನೋಡು. ನನ್ನ ಹೆಂಡತಿ ಒಳಗದಾಳ ಬಿಡ, ಟೆನ್ಷನ್ ತಗೋಬೇಡ. ಹಾಂ, ಈಗ ಮಾಡ್ತಾನೆ ನೋಡಿ ವಿಡಿಯೋ ಕಾಲ್. ಎತ್ತ ಎತ್ತ ರಾಣಿ, ಎತ್ತ ರಾಣಿ.
ಹಾಂ, ಕಾಲ್ ಬಂತು.
ನೀನಾ?
ನೀವಾ?
ಅದು ಅದು ಅದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.